ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಜಪತಪಾನುಷ್ಠಾನವಿಲ್ಲದೆ ಕುಪಥಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಹೇ ಉಪೇಂದ್ರನೇ. ಇಲ್ಲಿ ಪರಮಾತ್ಮನ ಉಪೇಂದ್ರ ರೂಪಕ್ಕೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಉಪೇಂದ್ರ ಅಂತ ಅನ್ನುವ ಹೆಸರೇ ಅನಂತ ಅರ್ಥಗಳಿಂದ ಕೂಡಿದೆ. ಉಪ ಎಂದರೆ ಶ್ರೇಷ್ಠನಾದವನು, ಉತ್ಕೃಷ್ಟನಾದವನು, ಅಂದರೆ ಸರ್ವೋತ್ತಮನಾದವನು ಅಂತಂದರ್ಥ. ಇನ್ನೊಂದು ಉಪ ಅಂತಂದರೆ ಇದಂ ಸರ್ವಂ ಪಶ್ಯತಿ ಇತಿ ಇಂದ್ರ ಎಂಬ ವಿವರಣೆಯ ಪ್ರಕಾರ ಸರ್ವತ್ರದಲ್ಲಿ ಪರಮಾತ್ಮ ವ್ಯಾಪ್ತನಾಗಿ ಎಲ್ಲವನ್ನೂ ನೋಡುತ್ತಾನೆ. ಆದ್ದರಿಂದ ಸರ್ವೋತ್ತಮ, ಸರ್ವದೃಷ್ಟ, ಸರ್ವದ್ರಷ್ಟ ಆದುದರಿಂದ ಪರಮಾತ್ಮನಿಗೆ ಉಪೇಂದ್ರ ಅಂತ ಕರೀತಾರೆ. ಇನ್ನೊಂದರ್ಥ ಉಪ ಎಂದರೆ ಉಪರಿ, ಎಲ್ಲರಿಗಿಂತಲೂ ಮೇಲೆ, ಎಲ್ಲರ ಸ್ವಾಮಿ, ಸರ್ವೋತ್ತಮನಾದ್ದರಿಂದ, ಐಶ್ವರ್ಯವಂತನಾದುದರಿಂದ ಉಪೇಂದ್ರ ಅಂತ ಹೇಳಿ ಆ ಪರಮಾತ್ಮನಿಗೆ ಕರೀತಾರೆ. ಇನ್ನೊಂದು ಅರ್ಥ, ಪರಮಾತ್ಮನು ಉತ್ಕೃಷ್ಟತ್ವಾತ್ ಉಪ ಎಂದು ಹೆಸರುಳ್ಳವನು, ಆದ್ದರಿಂದ ಅವನಿಗೆ ಉಪೇಂದ್ರ ಅಂತ ಹೇಳಿ ಕರೀತಾರೆ. ಸರ್ವೋತ್ತಮನಾದ್ದರಿಂದ, ಸರ್ವೋತ್ಕೃಷ್ಟನಾದ್ದರಿಂದ ಅವನಿಗೆ ಉಪೇಂದ್ರ. ಇನ್ನೊಂದರ್ಥ, ಈ ಎಲ್ಲ ಜಗತ್ತಿನ ಚರಾಚರರನ್ನು ಪ್ರೇರಿಸುವುದರಿಂದ ಇಂದ್ರ ಎನಿಸಿದ್ದರಿಂದ ಅವನಿಗೆ ಉಪೇಂದ್ರ ಅಂತ ಕರೀತಾರೆ. ಇನ್ನೊಂದರ್ಥ, ಇಂದ್ರ ಎಂದರೆ ಇಂದ್ರಿಯಗಳು, ಅದರ ಉಪ ಎಂದರೆ ಸಮೀಪದಲ್ಲಿ, ಅಂದರೆ ಇಂದ್ರಿಯಗಳ ಸಮೀಪದಲ್ಲಿ, ಅಂದರೆ ಇಂದ್ರಿಯಾಭಿಮಾನಿಗಳಲ್ಲಿ ಇದ್ದು ಸಕಲ ಸುಖವನ್ನು ಅನುಭವಿಸಿ ನಮಗೆ ಆ ಅನುಭವಗಳನ್ನು ತಂದುಕೊಡುವುದರಿಂದ ಪರಮಾತ್ಮನಿಗೆ ಉಪೇಂದ್ರ ಅಂತ ಕರೀತಾರೆ. ಉಪ ಎಂದರೆ ಉಪರಿ, ಅಂದರೆ ಸರ್ವೋತ್ತಮ, ಸರ್ವೋತ್ತಮನಾಗಿದ್ದು ಪರಮಾತ್ಮನು ನಮ್ಮ ಬಲಗಣ್ಣಿನಲ್ಲಿ ಇಂದ್ರ ಎಂಬ ಹೆಸರಿನಿಂದ ಇರುವನು, ಅದಕ್ಕೆ ಉಪೇಂದ್ರ ಅಂತ ಕರೀತಾರೆ. ಅವನೇ ಉಪೇಂದ್ರನಾಗಿದ್ದಾನೆ. ಬೇಡಿದ್ದೆಲ್ಲವನ್ನು ತಂದು ಕೊಡ್ತಾನಾದ್ದರಿಂದ ಇಂದ್ರ ಸರ್ವೋತ್ತಮನಾಗಿ ಎಲ್ಲವನ್ನೂ ಕೊಡುವುದರಿಂದ ಪರಮಾತ್ಮನಿಗೆ ಉಪೇಂದ್ರ ಅಂತ ಕರೀತಾರೆ. ಇನ್ನೊಂದರ್ಥ, ಒಂಬತ್ತನೇ ಅರ್ಥ, ಅದಿತಿ ದೇವಿಯಲ್ಲಿ ಇಂದ್ರನ ನಂತರ ಅವತರಿಸಿ ಇಂದ್ರನನ್ನು ಅದಿತಿ ಕಶ್ಯಪರನ್ನು ಉದ್ಧರಿಸಿದ್ದರಿಂದ ಪರಮಾತ್ಮನಿಗೆ ಉಪೇಂದ್ರ ಅಂತ ಕರೀತಾರೆ. ಇನ್ನು 10ನೇ ಅರ್ಥ ಎಂದರೆ, ಇಂದ್ರ ಎಂದರೆ ಶ್ರೇಷ್ಠ, ಜೀವೋತ್ತಮರಲ್ಲಿ ಶ್ರೇಷ್ಠರಾದ ವಾಯುದೇವರು ಇಂದ್ರ ಶಬ್ದವಾಚ್ಯರು. ಇಂತಹ ವಾಯುದೇವರ ಅತೀ ಹತ್ತಿರದಲ್ಲಿ ಯಾವಾಗಲೂ ಇರುವುದರಿಂದ ಪರಮಾತ್ಮನಿಗೆ ಉಪೇಂದ್ರ ಅಂತ ಕರೀತಾರೆ. ಇಂತಹ ಉಪೇಂದ್ರನೆನಿಸಿದ ವಾಮನನ ಅವತಾರವನ್ನು ವರ್ಣಿಸಿ ವಿಜಯದಾಸರು ಒಂದು ದೀರ್ಘವಾದ ಪದ್ಯವನ್ನೇ ಬರೆದಿದ್ದಾರೆ. ವಾಮನ ವಟು ಇಂದ್ರಾನುಜ ಉಪೇಂದ್ರನೇ, ಭೂಮಿ ಸುರಾಗ್ರಣಿ ಬಾಲ ಬ್ರಹ್ಮಚಾರಿ, ಹೇಮಯಜ್ಞೋಪವೀತ ಹೇಮಮೇಖಳ ಪೋಲುವ ಹೇಮ ಕೌಪಿನಧರ ಕ್ಷೇತ್ರರಮಣ ವ್ಯೋಮ ಗಂಗಾ ಜನಕ ಹಸ್ತಛತ್ರಮಂಡಲ ಸೋಮಸನ್ನಿಪ ಪೂರ್ಣ ಗುಣಗಣ ನಿಲಯ ಕಾಮಿತ ಫಲವೇವ ಕರುಣಾನಿಧೆ ಸಾಮಗಾಯನ ಪ್ರೀತ ಸುಜನರ ಮನೋರಥ ಸಮಸ್ತ ಲೋಕನಾಥ ಗರುಡ ಅವರೂಢ ಭೀಮದೈತ್ಯಹರಣ ವಿಜಯ ವಿಠಲ ನಿಸ್ಸೀಮ ಮಹಾಮಹಿಮ ಸುರಸ್ತೋಮ ವಿನುತಪಾದ. ಹೇಳ್ತಾ ಇದ್ದಾರೆ ಎಂಥವನಿ ಪರಮಾತ್ಮ ಅಂತಂದರೆ, ವಟು ವಾಮನನಾಗಿ ಇಂದ್ರನ ಅನುಜನಾಗಿ ಹುಟ್ಟಿ ಉಪೇಂದ್ರ ಅಂತ ಅನಿಸಿಕೊಂಡು ಬಾಲ ಬ್ರಹ್ಮಚಾರಿಯಾಗಿರುವಂತಹ ದೇವ ಸರ್ವೋತ್ತಮನಾಗಿರುವಂತಹ ದೇವಶ್ರೇಷ್ಠನಾಗಿರುವಂತಹ ಒಳ್ಳೆಯ ಬಂಗಾರದ ಯಜ್ಞೋಪವೀತವನ್ನು ಹಾಕ್ಕೊಂಡಿದ್ದಾನೆ. ಬಂಗಾರವನ್ನು ಹೋಲು ಬಂಗಾರದ ಮೇಖಲವನ್ನು ಹಾಕ್ಕೊಂಡಿದ್ದಾನೆ. ಕೌಪಿನ ಧಾರಿಯಾಗಿದ್ದಾನೆ. ಬಂಗಾರದ ಬಣ್ಣದ ಕೌಪಿನ ಧಾರಿಯಾಗಿದ್ದಾನೆ. ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ವ್ಯೋಮಗಂಗಾಜನಕ ಒಂದು ಪಾದದಿಂದ ಆ ಪಾದವನ್ನು ಮೇಲೆತ್ತಿದಾಗ ಆಕಾಶ ಇದಾಗಿ ಬ್ರಹ್ಮಾಂಡವೇ ಇದಾಗಿ ಗಂಗೆಯನ್ನು ತಂದಿರುವಂತಹ ಪರಮಾತ್ಮ. ಕೈಯಲ್ಲಿ ಛತ್ರವನ್ನು ಮಂಡಲವನ್ನು ಇಟ್ಕೊಂಡವನು. ಅನಂತ ಸೋಮ ಸನ್ನಿಭ ಅಂತ ಹೇಳ್ತಾರೆ, ಅನಂತ ಚಂದ್ರ ಪ್ರಕಾಶನಾಗಿದ್ದಾನೆ. ಗುಣಗಣ ನಿಲಯ ಕಲ್ಯಾಣ ಗುಣ ಸಮುದ್ರನಾಗಿದ್ದಾನೆ ಪರಮಾತ್ಮ. ಕರುಣಾ ಸಮುದ್ರನಾಗಿರುವಂತಹ ಪರಮಾತ್ಮ ಭಕ್ತರ ಎಲ್ಲ ಅಭೀಷ್ಟಗಳನ್ನು ಪೂರ್ತಿ ಮಾಡ್ತಾನೆ. ದೇವತೆಗಳು ಯಾವಾಗಲೂ ಸಾಮವೇದದಿಂದ ಅವನನ್ನು ಸ್ತೋತ್ರ ಮಾಡ್ತಾರೆ. ಅದು ಅವನಿಗೆ ಅತ್ಯಂತ ಪ್ರೀತ್ಯಾಸ್ಪದವಾಗಿದೆ. ಸುಜನರ ಮನೋರಥವನ್ನು ಪೂರ್ತಿ ಮಾಡ್ತಾನೆ ಪರಮಾತ್ಮ. ಸಮಸ್ತ ಲೋಕಕ್ಕೆ ಸ್ವಾಮಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ವಿಜಯ ವಿಠಲ ಅತ್ಯಂತ ನಿಸ್ಸೀಮನಾಗಿದ್ದಾನೆ, ಅತ್ಯಂತ ಅನಂತ ಮಹಿಮನಾಗಿದ್ದಾನೆ. ಸಕಲ ದೇವತೆಗಳಿಂದಲೂ ಸ್ತೋತ್ರಗೊಳ್ತಾನೆ. ಅವರಿಂದ ಸ್ತೋತ್ರಗೊಂಡು ಅಲ್ಲದೆ ಆ ಸರ್ವ ದೇವತೆಗಳಿಂದಲೂ ನಮಸ್ಕರಿಸಲ್ಪಡ್ತಾ ಇದ್ದಾನೆ ಪರಮಾತ್ಮ. ಬಲಿರಾಯನು ಬಹಳ ಬಲವಂತನಾಗಿ ಖಳರಾತಿ ಮಿಕ್ಕ ಬಲಿಷ್ಠರಾದವರ ಕಲಹದೋಳೊಳಿಸಿ ಛಲದಲ್ಲಿ ಅವರ ಬಲ ಪದವಿಗಳನ್ನು ಕಳೆದು ತೆಗೆದುಕೊಂಡು ಎಳೆಯೊಳಗೆ ಆರಿಗೆ ಅಳುಕದಲ್ಲಿರುತ್ತಿರಲು ಬಿಲ್ಲುಗಾರರಿಗೆ ವೆಗ್ಗಳನಾಗಿ ಚಲಿಸಿ ಜಲಜ ಮಗನ ಜನಕ ವಿಜಯ ವಿಠಲ ತನ್ನೊಳಗೆ ನಿರಂತರ ನಲಿದು ಒಲಿದು ನೆಲೆವ ಹೇಳ್ತಾ ಇದ್ದಾರೆ. ಬಲಿರಾಯನಿಗೆ ಅತ್ಯಂತ ಒಂದು ಪಾದದಿಂದ ಕೆಳಗಿನ ಲೋಕವನ್ನು ಇನ್ನೊಂದು ಪಾದದಿಂದ ಇದು ಮಾಡಿ ಆ ಬಲಿಯನ್ನು ಪಾತಾಳಕ್ಕೆ ಒತ್ಬಿಟ್ಟಿದ್ದ. ಅವನಿಗೆ ಭಯಂಕರ ಗರ್ವ ಬಂದಿತ್ತು ಬಲಿರಾಜನಿಗೆ. ಆಗ ಯಾರಿಗೂ ಬ್ರಹ್ಮಾಂಡದಲ್ಲಿ ನನ್ನ ಸಮಾನ ಯಾರೂ ಇಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದ. ಆಗ ಹೇಳ್ತಾ ಇದ್ದಾರೆ, ಪರಮಾತ್ಮ ತಾನು ತನ್ನ ಭಕ್ತರಿಗೆ ಒಲಿಯುವುದಕ್ಕೋಸ್ಕರ ನನಗ್ಯಾರೂ ಸರಿ ಇಲ್ಲ ಅಂತ ಬಲಿರಾಜ ಬಹಳ ಗರ್ವದಿಂದ ಇರಬೇಕಾದ್ರೆ ಎಲ್ಲ ದೇವತೆಗಳು ಅವನಿಗೆ ಅಂಜಿ ಓಡಿ ಹೋಗಿದ್ದಾರೆ. ಆಗ ದಕ್ಷನ ಮಗಳು ಏನು ಮಾಡಿ ಅಂತ ಬಹಳ ತನ್ನ ದೇವತೆಗಳೆಲ್ಲ ಓಡೋಗ್ತಾ ಇದ್ದಾರೆ ಅಂತ ತಿಳ್ಕೊಂಡು ದುಃಖದಿಂದ ಪತಿಯ ಆಜ್ಞೆಯನ್ನು ತೆಗೆದುಕೊಂಡು ಕಮಲನಾಭನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮನನ್ನು ಒಲೆದು ಒಳ್ಳೆಯ ಮಗನನ್ನು ಪಡಿಬೇಕು ಅಂತ ಹೇಳಿ ನನ್ನ ಮನಸ್ಸಿನ ಬಯಕೆಯನ್ನು ಸಲ್ಲಿಸಪ್ಪ ಅಂತ ಹೇಳಿ ಆ ಪರಮಾತ್ಮನನ್ನು ವಾಮನದೇವನನ್ನು ಅದಿತಿ ದೇವಿ ಪರಮಾತ್ಮನನ್ನು ಪೂಜಿಸ್ತಾಳಂತೆ. ಆಗ ನಾನೇ ಬಲಿಚಕ್ರವರ್ತಿ, ನಾನೇ ಪರಾಕ್ರಮಿ, ನನ್ನ ಸಮಾನ ಯಾರೂ ಇಲ್ಲ ಅಂತ ಹೇಳಿ ಹೇಗೆ ಯಾಗವನ್ನು ಮಾಡ್ತಾ ಇರಬೇಕಾದ್ರೆ ಅಹಂಕಾರದಿಂದ ಆಗ ಪರಮಾತ್ಮ ಉಪೇಂದ್ರನಾಗಿ ಅಲ್ಲಿ ಬಂದು ಒಳ್ಳೆ ಬಾಲಕನಂತೆ ಕ್ರೀಡೆಯಾಡಿ ಆ ಬಲಿಯನ್ನು ಮೆಚ್ಚಿಸಿ ಒಳ್ಳೆ ಮುದ್ದು ಮೋಹನನಾಗಿರುವಂತಹ ಪರಮಾತ್ಮ ದಾನ ಬೇಡ್ತಾನೆ. ಏನು ದಾನ ಬೇಕೋ ನಂಗೆ ಮೂರು ಪಾದ ಭೂಮಿ ಕೇಳ್ತಾನೆ. ಆ ಪರಮಾತ್ಮನ ಗೊತ್ತಾಗೋದಿಲ್ಲ, ಏನು ಹುಚ್ಚಿದ್ದಾನೆ, ಇದು ಕೇಳ್ತಾ ಇದ್ದಾನಲ್ಲ, ಗೊತ್ತೇ ಇಲ್ಲ ಇವನಿಗೆ ಅಂತ ಹೇಳಿ. ಆದರೆ ಇವನು ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅಂತ ಅವನಿಗೆ ಗೊತ್ತೇ ಆಗಲಿಲ್ಲ. ಆಗ ಬಲಿ ಕೇಳಿ ವಿಪ್ರ ಈ ಬಾಲಕ ಏನು ಬೇಡಿದ್ದಾನೆ ಅಂತ ಮುಗುಳು ನಕ್ಕಿ ಆ ಮೂರು ಪಾದ ಭೂಮಿಯನ್ನು ದಾನ ಕೊಡ್ತಾನೆ, ತೆಗೆದುಕೊಳ್ತಾನೆ ಪರಮಾತ್ಮ. ಒಂದು ಪಾದವನ್ನು ಮೇಲಿನ ಲೋಕಕ್ಕೆ ಹಾಕ್ತಾನೆ, ಮೇಲಿನ ಲೋಕಗಳೆಲ್ಲ ಆವರಿಸ್ಕೊಂಡ್ಬಿಡುತ್ತೆ. ಇನ್ನೊಂದು ಪಾದದಿಂದ ಕೆಳಗಿನ ಲೋಕ, ಪಾತಾಳ ಲೋಕಕ್ಕೆ ಕೆಳಗಿನ ಲೋಕಗಳು ಆವರಿಸ್ಕೊಳ್ತವೆ. ಮತ್ತೊಂದು ಮೂರನೇ ಪಾದ ಎಲ್ಲಿಡ್ಲೋ ಅಂತ ಕೇಳ್ತಾನೆ. ಆವಾಗ ಬಲಿ ಗೊತ್ತಾಗತ್ತೆ, ಇವನು ಸಾಮಾನ್ಯರಲ್ಲ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನೇ ಅಂತ ತಿಳಿದು ಬೇಗದಿಂದ ಬಂದು ಪರಮಾತ್ಮನಿಗೆ ನಮಸ್ಕಾರ ಮಾಡಿ ನನ್ನ ತಲೆಯ ಮೇಲೆ ಪಾದ ಇಡು ಅಂತ ಹೇಳಿದಾಗ ಅವನ ತಲೆಯ ಮೇಲೆ ಪಾದವನ್ನು ಇಟ್ಟೆ ಅವನನ್ನು ಪಾತಾಳ ಕಟ್ತಾನೆ. ಆ ಮೇಲಿನ ಪಾದದಿಂದ ಬ್ರಹ್ಮಾಂಡವನ್ನು ಸೀಳಿ ಗಂಗೆಯನ್ನು ಕರ್ಕೊಂಡು ಬರ್ತಾನೆ. ಅಂತಹ ನಿರ್ಭೀತನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಸಿರಿ ವಿಜಯ ವಿಠಲ ಕೃಪಾಸಮುದ್ರ. ಅವನು ಕೃಪಾಸಮುದ್ರನಾಗಿರುವಂತಹ ಪರಮಾತ್ಮ, ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಕೇಳ್ತಾರೆ. ತನ್ನ ಇದನ್ನೇ ಕೊಟ್ಟವನಿಗೆ ತಲೆ ಮೇಲೆ ಕಾಲಿಡು ಅಂತಂತ ಹೇಳಿದವನಿಗೆ ಒಲಿದು ಅವನಿಗೆ ಕಲ್ಪ ಆಯುಷ್ಯವನ್ನು ಕೊಟ್ಟು ಸರ್ವದಾ ಐಶ್ವರ್ಯದಲ್ಲಿ ಇಟ್ಟು ಅವನನ್ನು ಕಾಯ್ದಿದ್ದಾನೆ. ಅವನ ಮನೆಯ ಬಾಗಿಲಲ್ಲೇ ನಿಂತುಬಿಟ್ಟಿದ್ದಾನೆ. ಈ ರೀತಿಯಾಗಿ ತನ್ನ ಮಾಯೆಯಿಂದ ಜನರನ್ನು ಮೋಹಿಸಿ ಲಕ್ಷ್ಮೀಪತಿಯಾಗಿರುವಂತಹ ವಿಜಯ ವಿಠಲ, ಸರ್ವೋತ್ತಮನಾಗಿರುವಂತಹ ವಿಜಯ ವಿಠಲ ಯಾರು ತನ್ನ ಸ್ತುತಿಯನ್ನು ಮಾಡುತ್ತಾರೆ, ತನ್ನ ಸ್ತೋತ್ರವನ್ನು ಮಾಡುತ್ತಾರೆ, ತನ್ನ ಗಾಯನವನ್ನು ಮಾಡುತ್ತಾರೆ, ಅವರಿಗೆ ಶ್ರೇಯಸ್ಸನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಕೊನೆಗೆ ಹೇಳ್ತಾರೆ, ಇಂದ್ರನಿಗೆ ಸುರಪದವಿಯನ್ನು ಕೊಟ್ಟಂತಹ, ಬಲಿಗೆ ಒಲಿದಂತಹ ಕಂದರ್ವ ಪಿತ ಕಾಮನ ತಂದೆಯಾಗಿರುವಂತಹ ನಮ್ಮ ವಿಜಯ ವಿಠಲ ವಟು ವಾಮನನಾಗಿ ಬಂದಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಇಂತಹ ಉಪೇಂದ್ರನ ಉಪಾಸನಾ ಕ್ರಮವನ್ನು ಶ್ರೀಮದಾಚಾರ್ಯರು ತಂತ್ರಸಾರದಲ್ಲಿ ಹೀಗೆ ಹೇಳಿದ್ದಾರೆ. ಉಪೇಂದ್ರನ ಮೇಲಿನ ಬಲಗೈಯಲ್ಲಿ ಗದೆ ಇದೆ, ಮೇಲಿನ ಎಡಗೈಯಲ್ಲಿ ಚಕ್ರವಿದೆ, ಕೆಳಗಿನ ಬಲಗೈಯಲ್ಲಿ ಶಂಖವಿದೆ, ಕೆಳಗಿನ ಎಡಗೈಯಲ್ಲಿ ಪದ್ಮವಿದೆ. ಅಂತಹ ಪರಮಾತ್ಮ ಉಪೇಂದ್ರ, ನೀನು ಮುಕ್ತಿದಾಯಕ. ಆದರೆ ಆ ಮುಕ್ತಿ ಬರಬೇಕಾದರೆ ಅದಕ್ಕೆ ಜ್ಞಾನ ಭಕ್ತಿ ಬೇಕಾಗುತ್ತಪ್ಪ. ಅಂತಹ ಜ್ಞಾನ ಭಕ್ತಿ ಬರಬೇಕಾಗಿದ್ದರೆ ಜಪ ತಪ ಇತ್ಯಾದಿ ವರ್ಣಾಶ್ರಮ ಉಚಿತ ಸಕಲ ಧರ್ಮಾಚರಣೆಗಳನ್ನ ಮಾಡಬೇಕಪ್ಪ. ಆದ್ದರಿಂದ ಮಾಡಬೇಕು. ಆದರೆ ನಾನು ಅಜ್ಞಾನದಿಂದ ಅದನ್ನು ಮಾಡಲಿಕ್ಕಾಗಿಲ್ಲ. ಹೀಗೆ ನನಗೆ ಜಪತಪಾನುಷ್ಠಾನಗಳನ್ನು ನನ್ನಿಂದ ಮಾಡಿಸಿ ಉದ್ಧಾರ ಮಾಡು ಅಂತ ಹೇಳಿ ಕನಕದಾಸರು ಉಪೇಂದ್ರನಿಗೆ ಭಕ್ತಿಯಿಂದ ಬೇಡ್ಕೋತಾ ಇದ್ದಾರೆ. ಜಪತಪ ಅನುಷ್ಠಾನವಿಲ್ಲದ ಕುಪಥಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಹೇ ಉಪೇಂದ್ರನೇ. ವರ್ಣಾಶ್ರಮ ಧರ್ಮಕ್ಕನುಸಾರವಾಗಿ ಆ ವರ್ಣಾಶ್ರಮ ಧರ್ಮಗಳನ್ನು ಮಾಡಿ ಜಪವನ್ನು ಮಾಡಬೇಕು. ಪರಮಾತ್ಮನ ನಾಮವನ್ನು ಜಪ ಮಾಡ್ತಾ ಇರಬೇಕು. ಅದರಲ್ಲಿಯೇ ಮನಸ್ಸಿಟ್ಟು ಏಕಾಗ್ರ ಮನಸ್ಸಿನಿಂದ ತಪವನ್ನು ಮಾಡಬೇಕು. ನೀವು ಯಾವ ಅನುಷ್ಠಾನವೂ ಮಾಡಿಲ್ಲಪ್ಪ. ಮಾಡದೆ ತಪ್ಪು ದಾರಿಯನ್ನು ಹಿಡಿದು, ಕುಪಥಗಾಮಿಯಾದ ತಪ್ಪು ದಾರಿಯನ್ನು ಹಿಡಿದಂತಹ ನನ್ನನ್ನು ಸರಿಯಾದ ಮಾರ್ಗಕ್ಕೆ ಕರ್ಕೊಂಬಾ ಉಪೇಂದ್ರ, ಕರೆದುಕೊಂಡು ಬಂದು ನನ್ನನ್ನು ಕ್ಷಮಿಸಿ, ನನ್ನನ್ನು ಸರಿಯಾದ ಮಾರ್ಗಕ್ಕೆ ಕರೆದುಕೊಂಡು ಬಂದು ನನ್ನನ್ನು ಉದ್ಧಾರ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೆ. ಆದ್ದರಿಂದ ಎಲ್ಲರೂ ನಾವು ಸರಿಯಾಗಿ ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ಧರ್ಮಗಳನ್ನು ಸರಿಯಾಗಿ ತಿಳಿದುಕೊಂಡು ಆ ಧರ್ಮಗಳನ್ನು ಮಾಡ್ತಾ ಇರಬೇಕು. ಪರಮಾತ್ಮನ ಮಂತ್ರಗಳನ್ನು ಗುರುಗಳಿಂದ ಉಪದೇಶ ಪಡೆದುಕೊಂಡು ಅದನ್ನು ಜಪ ಮಾಡ್ತಾ ಇರಬೇಕು ದಿನಾಗಳು. ತಪಸ್ಸು ಅಂತಂದರೆ ಒಂದೇ ಸ್ಥಳದಲ್ಲಿ ಕೂತು ಕಾಡಿಗೆ ಹೋಗಿ ತಪಸ್ಸು ಮಾಡಬೇಕು ಅಂತ ಅರ್ಥ ಅಲ್ಲ. ತಪಸ್ಸು ಅಂತಂದರೆ ಏಕಾಗ್ರ ಮನಸ್ಸಿನಿಂದ ಅದನ್ನು ಯಾವಾಗಲೂ ಹೇಳ್ತಾ ಇರಬೇಕು, ಅದನ್ನು ಯೋಚಿಸ್ತಾ ಇರಬೇಕು, ಅದನ್ನು ಮಾಡ್ತಾ ಇರಬೇಕು. ಇದು ಯಾವುದು ಮಾಡಲಿಲ್ಲ ಪರಮಾತ್ಮ. ಕುಪಥಗಾಮಿಯಾದ ನನ್ನ ವರ್ಣಾಶ್ರಮ ಧರ್ಮವನ್ನು ಬಿಟ್ಟು ಕೆಟ್ಟ ದಾರಿಯನ್ನು ಹಿಡಿದಂತಹ ನನ್ನನ್ನು ನೀನೇ ಕರುಣಾಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ಹೇ ಉಪೇಂದ್ರ, ನನ್ನನ್ನು ಕ್ಷಮಿಸಿ, ನನ್ನನ್ನು ಸರಿಯಾದ ಮಾರ್ಗಕ್ಕೆ ಕರೆದುಕೊಂಡು ಹೋಗಿ ಸರ್ವೋತ್ತಮನಾಗಿರುವಂತಹ ನೀನು ನನ್ನಿಂದ ಸತ್ಕರ್ಮಗಳನ್ನು ಮಾಡಿಸಿ ನನ್ನನ್ನು ಉದ್ಧಾರ ಮಾಡು ಅಂತ ಹೇಳಿ ಬರ್ತಾ ಇದ್ದಾರೆ. ಆದ್ದರಿಂದ ಹಾಡನ್ನು ಹೇಳುವಾಗ ಸರಿಯಾಗಿ ತಿಳಿದುಕೊಂಡು ಅದನ್ನು ಹೇಳಬೇಕು. ಈ ಉಪೇಂದ್ರ ಹೇಳಿದ ಮೇಲಿನ ಬಲಗೈಯಲ್ಲಿ ಗದೆ, ಎಡಗೈಯಲ್ಲಿ ಚಕ್ರ, ಕೆಳಗಿನ ಬಲಗೈಯಲ್ಲಿ ಶಂಖ, ಕೆಳಗಿನ ಎಡಗೈಯಲ್ಲಿ ಪದ್ಮ ಇದೆ. ಇಂತಹ ಮುಕ್ತಿದಾಯಕನಾಗಿರುವಂತಹ ಹೇ ಪರಮಾತ್ಮ, ಮುಕ್ತಿ ಬರಬೇಕಾಗಿದ್ದರೆ ಜ್ಞಾನ ಭಕ್ತಿ ಎರಡೂ ಬೇಕು. ಅಂತಹ ಜ್ಞಾನ ಬರಬೇಕಾಗಿದ್ದರೆ ಸರಿಯಾಗಿ ವರ್ಣಾಶ್ರಮ ಧರ್ಮವನ್ನು ಮಾಡಬೇಕು. ಆ ವರ್ಣಾಶ್ರಮ ಉಚಿತವಾಗಿರುವಂಥ ಸರ್ವ ಧರ್ಮಾಚರಣೆಗಳು ಮಾಡಬೇಕು. ಅದನ್ನು ಸರಿಯಾಗಿ ತಿಳ್ಕೊಂಡು ಮಾಡಬೇಕು. ನಾನು ದುಷ್ಟರ ದಾರಿಯನ್ನು ಹಿಡಿದು, ಅಜ್ಞಾನದಿಂದ ತಪ್ಪು ದಾರಿಯನ್ನು ಹಿಡಿದು ಅದನ್ನು ಮಾಡಲಿಲ್ಲಪ್ಪ, ಹೇ ಪರಮಾತ್ಮ ಕ್ಷಮಿಸು, ನನ್ನನ್ನು ಆ ದಾರಿಗೆ ಕರೆದುಕೊಂಡು ಹೋಗು, ಕೃಪೆ ಮಾಡಿ ನನಗೆ ಆ ದಾರಿಗೆ ಕರೆದುಕೊಂಡು ಹೋಗಿ ನನ್ನಿಂದ ಸರಿಯಾಗಿ ಧರ್ಮಗಳನ್ನು ಮಾಡಿಸಿ ನನಗೆ ಉದ್ಧಾರ ಮಾಡಪ್ಪ ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಮೊದಲು ನಾವು ಯಾವ ವರ್ಣದಲ್ಲಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ಧರ್ಮಗಳನ್ನು ಮೊದಲು ಗುರುಗಳ ಹತ್ರ ಹೋಗಿ ತಿಳ್ಕೋಬೇಕು. ತಿಳಿದುಕೊಂಡು ಇಷ್ಟು ದಿವಸ ಮಾಡಿಲ್ಲ ಇನ್ನೇನು ನಡೆಯುತ್ತೆ ಅವೆಲ್ಲ ಮಾತಿಲ್ಲ. ಇಷ್ಟು ದಿವಸ ತಿಳಿಯದೆ ಮಾಡಿದ್ದೇವೆ, ಇನ್ಮೇಲೆ ತಿಳಿದುಕೊಂಡು ಆ ಧರ್ಮಗಳನ್ನು ಇಲ್ಲಿ ಪ್ರಾಮಾಣಿಕವಾಗಿ ಮಾಡಬೇಕು. ಪರಮಾತ್ಮ ನೋಡ್ತಾ ಇದ್ದಾನೆ, ಅವ್ರಿಗೆ ತೋರಿಸ್ಲಿಕ್ಕಲ್ಲ, ಇವ್ರಿಗೆ ತೋರಿಸ್ಲಿಕ್ಕಲ್ಲ, ಆ ಪರಮಾತ್ಮನಿಗೆ ಮೆಚ್ಚುಗೆ ಆಗಬೇಕು. ಆ ರೀತಿಯಾಗಿ ಧರ್ಮಗಳನ್ನು ಮಾಡಿ ಆ ಪರಮಾತ್ಮನ ನಾಮಗಳನ್ನೇ ಯಾವಾಗಲೂ ಉಚ್ಚರಿಸುತ್ತಾ, ನರಜನ್ಮವನ್ನು ಕೊಟ್ಟಿದ್ದಾನೆ, ನಾಲಿಗೆಯನ್ನು ಕೊಟ್ಟಿದ್ದಾನೆ, ವಟ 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 ಹರಟೆ ಹೊಡೆಯದೆ ಆ ಪರಮಾತ್ಮನ ನಾಮವನ್ನು ಯಾವಾಗಲೂ ಹೇಳ್ತಾ ಇರಬೇಕು. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಪರಮಾತ್ಮ, ನಿನಗೆ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೇನಪ್ಪ, ನನಗೆ ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗಿ ನನ್ನ ಮೇಲೆ ಅನುಗ್ರಹ ಮಾಡಿ, ಹಿಂದಿನದೆಲ್ಲ ಕ್ಷಮಿಸಿ ನನ್ನ ಮೇಲೆ ಅನುಗ್ರಹ ಮಾಡಿ ನನಗೆ ಉದ್ಧಾರ ಮಾಡಪ್ಪ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಹೇ ಪರಮಾತ್ಮ, ವಾಯುದೇವರ ತಂದೆಯಾಗಿರುವಂಥ ಹೇ ಪರಮಾತ್ಮ, ನಿನಗೆ ಬೇಡ್ಕೋತಾ ಇದ್ದೇನೆ, ಆ ವಾಯುದೇವರನ್ನು ನಿಲ್ಲಿಸಿ ನನ್ನಿಂದ ಆ ಕರ್ಮಗಳನ್ನೆಲ್ಲ ಮಾಡಿಸು ಅಂತ ಹೇಳಿ ಬೇಡ್ಕೋತಾ ಇದ್ದಾರೆ. ಆದ್ದರಿಂದ ಬೇಡುವಾಗ ಸರಿಯಾಗಿ ಬೇಡ್ಕೋಬೇಕು. ಜಪತಪ ಅನುಷ್ಠಾನವಿಲ್ಲದೆ ಕುಪಥಗಾಮಿಯಾದ ಎನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಹೇ ಉಪೇಂದ್ರನೇ. ಅಪ್ಪ ಉಪೇಂದ್ರ, ನನ್ನನ್ನು ಸರಿಯಾದ ಮಾರ್ಗದಲ್ಲಿ ಕರೆದುಕೊಂಡು ಹೋಗಿ ನನ್ನ ಮೇಲೆ ಅನುಗ್ರಹ ಮಾಡಿ, ನನ್ನಿಂದ ಸರಿಯಾದ ಮಾರ್ಗದಲ್ಲಿ ಹೋಗುವಂತೆ ಮಾಡಿ, ನನ್ನಿಂದ ಸರಿಯಾದ ಕರ್ಮಗಳನ್ನು ಮಾಡಿಸಿ, ಸರ್ವೋತ್ತಮನಾಗಿರುವಂತಹ ಸರ್ವಶ್ರೇಷ್ಠನಾಗಿರುವಂತಹ ಪರಮಾತ್ಮ ನನ್ನಿಂದ ಸರಿಯಾದ ಕರ್ಮಗಳನ್ನು ಮಾಡಿಸಿ, ವರ್ಣಾಶ್ರಮ ಧರ್ಮಗಳನ್ನು ಮಾಡಿಸಿ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.